ರಾಮಂ ಭಜೋ.
ಅಯೋಧ್ಯೆಯ ಶ್ರೀರಾಮ ಮಂದಿರದ ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವದ ನಿಮಿತ್ತ ಮಾತೋಶ್ರೀ ಸರೋಜಾ ಬಾಳಾ ದೇಸಾಯಿ ಟ್ರಸ್ಟ್ ವತಿಯಿಂದ ಧಾರ್ಮಿಕ ಕಾರ್ಯಕ್ರಮ. ಅಯೋಧ್ಯೆಯ ಶ್ರೀರಾಮ ಮಂದಿರದ ಪ್ರತಿಷ್ಠಾಪನಾ ಮಹೋತ್ಸವದ ಅಂಗವಾಗಿ karwar ಹಬ್ಬುವಾಡದ ಶ್ರೀ ಗಣಪತಿ ದೇವಸ್ಥಾನದಲ್ಲಿ ಬೆಳಗ್ಗೆಯಿಂದ ರಾತ್ರಿಯವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮವನ್ನು ಮಾತೋಶ್ರೀ ಸರೋಜಾ ಬಾಳಾ ದೇಸಾಯಿ ಸ್ಮಾರಕ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಆಯೋಜಿಸಲಾಗಿತ್ತು. ಅಂದು ಬೆಳಗ್ಗೆ ಅಭಿಷೇಕ, ಶ್ರೀರಾಮ ಕಥಾವೃತ ಪೂಜೆ, ಸೇವೆ ಸಲ್ಲಿಸಿ ಮಧ್ಯಾಹ್ನ ಬಂದಂಥ ಭಕ್ತರಿಗೆ ಅನ್ನ ಸಂತರ್ಪಣೆ ನೆರವೇರಿಸಲಾಯಿತು. ಬೆಳಗ್ಗೆಯಿಂದ ರಾತ್ರಿಯವರೆಗೆ ಶ್ರೀ ಸಾಯಿ ಭಜನಾ ಮಂಡಳಿಯಿಂದ ಭಜನಾ ಕಾರ್ಯಕ್ರಮ ಜರುಗಿತ್ತು. ರಾತ್ರಿ ಶ್ರೀ ಗಣಪತಿ ದೇವಸ್ಥಾನದಲ್ಲಿ ದೀಪೋತ್ಸವ ಕಾರ್ಯಕ್ರಮ ನೆರವೇರಿಸಿ ಮಹಾಪೂಜೆ ಹಾಗೂ ಪ್ರಸಾದ ವಿತರಣೆ ಮಾಡಲಾಯಿತು. ಶ್ರೀರಾಮ ಮಂದಿರದ ಕಾರ್ಯಕ್ರಮದಲ್ಲಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಭಕ್ತರು ಭಾಗಿಯಾಗಿದ್ದರು. ಮಾತೋಶ್ರೀ ಸರೋಜಾ ಬಾಳಾ ದೇಸಾಯಿ ಟ್ರಸ್ಟ್ ಸಂಸ್ಥಾಪಕ ಅಧ್ಯಕ್ಷರಾದ ನರೇಂದ್ರ ದೇಸಾಯಿ ಹಾಗೂ ನೇಹಾ ದೇಸಾಯಿ ದಂಪತಿಗಳು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದರು.
ಬ್ರಹ್ಮಶಕ್ತಿ ಸುಖದಾಯಿನಿ ಮಾ. ಜಗಜ್ಜನನಿ ಜಯ ರೂಪಿಣಿ ಲಕ್ಷ್ಮಿ ಮಾ. ಸರಸ್ವತಿ ಮಾತಾ ಕಿ ಜಯ ಜಯ ಬೋಲೋ. ಲಕ್ಷ್ಮಿ ಮಾತಾ ಕಿ ಜಯ ಜಯ ಬೋಲೋ. ದುರ್ಗಾ ಮಾತಾ ಕಿ ಜಯ ಜಯ ಬೋಲೋ. ದುರ್ಗಾ ಮಾತಾ ಕಿ ಜಯ ಜಯ ಬೋಲೋ. ಲಕ್ಷ್ಮಿ ಮಾತಾ ಕಿ ಜಯ ಜಯ ಬೋಲೋ. ಲಕ್ಷ್ಮಿ ಮಾತಾ ಕಿ ಜಯ ಜಯ ಬೋಲೋ. ಅಂಬಾ. ರಮೇ ರಾಮೇ ಮನೋರಮೇ ಸಹಸ್ರ.